ಸಿಎಂ ಆಗಮನ ಹಿನ್ನೆಲೆ ಶಿಡ್ಲಘಟ್ಟದಲ್ಲಿ ದಿಢೀರ್ ಡಾಂಬರೀಕರಣ ಕಾರ್ಯ ವೇಗ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೇಷ್ಮೆ ನಗರ ಶಿಡ್ಲಘಟ್ಟಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆ ನಗರದ ಮುಖ್ಯ ಮಾರ್ಗದಲ್ಲಿ ತರಾತುರಿ ಶುಚಿಗೊಳಿಸುವಿಕೆ ಮತ್ತು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ನಗರದ ದಿಬ್ಬೂರಹಳ್ಳಿ ಮಾರ್ಗದ ಅಂಬೇಡ್ಕರ್ ಜೋಡಿ ರಸ್ತೆಗೆ ಈಗ ದಿಢೀರ್ ಡಾಂಬರೀಕರಣ ಕಾರ್ಯ ನಡೆಯುತ್ತಿರುವುದು ಸ್ಥಳೀಯರಲ್ಲಿ ಸಂತಸ ಮೂಡಿಸಿದೆ. ನಗರ ಹೊರವಲಯದ ಹನುಮಂತಪುರದ ಬಳಿ ಮುಖ್ಯಮಂತ್ರಿಗಳಿಂದ ನವೆಂಬರ್ 24ರಂದು ಬಹು ನಿರೀಕ್ಷಿತ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆಯ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಸಿಎಂ ಸೇರಿದಂತೆ ಹಲವಾರು ಸಂಪುಟ ಸಚಿವರು ಭಾಗವಹಿಸಲಿದ್ದಾರೆ. ಇದನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಪರಿಗಣಿಸಿದ ಲೋಕೋಪಯೋಗಿ ಇಲಾಖೆ ನಗರದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಿಂದ ಹನುಮಂತಪುರದವರೆಗೆ ಸುಮಾರು 2.2 ಕಿಲೋಮೀಟರ್ ದೂರದ ರಸ್ತೆಗೆ ಡಾಂಬರೀಕರಣ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ. ಸುಮಾರು 2 ಕೋಟಿ ವೆಚ್ಚದ ಸರ್ಕಾರಿ ಅನುದಾನದಲ್ಲಿ ನಡೆಯುತ್ತಿರುವ ಈ ರಸ್ತೆ ಅಭಿವೃದ್ಧಿ ಕಾರ್ಯಕ್ಕೆ ಸ್ಥಳೀಯರು ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ಜೋಡಿ ರಸ್ತೆ ಈಗ ಸುಗಮ ಸಂಚಾರಕ್ಕೆ ತಕ್ಕಂತೆ ರೂಪುಗೊಳ್ಳುತ್ತಿದ್ದರೆ, ಸಿಎಂ ಬರ್ತಾರೆ ಅಂತಾದರೂ ರಸ್ತೆ ಕಂಗೊಳಿಸುತ್ತಿದೆ ಎಂಬ ಜನರ ಪ್ರತಿಕ್ರಿಯೆ ಕೇಳಿಬರುತ್ತಿದೆ. ಇನ್ನು ಸಾರ್ವಜನಿಕ ಆಸ್ಪತ್ರೆ ಬಳಿ ಇರುವ ರೈಲ್ವೆ ಅಂಡರ್ ಪಾಸ್ ಗೋಡೆಗಳು ದೀರ್ಘಕಾಲದಿಂದ ಬಣ್ಣ ಕಳೆದುಕೊಂಡು ವಿರೂಪಗೊಂಡಿದ್ದವು. ಸಿಎಂ ಆಗಮನದ ಹಿನ್ನೆಲೆಯಲ್ಲಿ ಅವುಗಳನ್ನು ಸ್ವಚ್ಛಗೊಳಿಸಿ ಹೊಸ ಬಣ್ಣ ಬಳಿದು ಆಕರ್ಷಕವಾಗಿ ಮರು ಸಜ್ಜುಗೊಳಿಸಲಾಗುತ್ತಿದೆ. ರಸ್ತೆ, ಗೋಡೆ ಹಾಗೂ ಸಾರ್ವಜನಿಕ ಮೂಲಸೌಕರ್ಯಗಳ ಈ ನವೀಕರಣ ಕಾರ್ಯಗಳು ನಗರದ ಸೌಂದರ್ಯ ಹೆಚ್ಚಿಸುತ್ತಿದ್ದು, ವಾಹನ ಸವಾರರು ಹಾಗೂ ಸ್ಥಳೀಯರು ಇದನ್ನು ಸ್ವಾಗತಿಸುವ ಮೂಲಕ ಶಿಡ್ಲಘಟ್ಟ ನಗರದಲ್ಲಿ ಸಿಎಂ ಭೇಟಿಗೆ ಹೊಸ ಚೈತನ್ಯ ಹೆಚ್ಚುತ್ತಿದೆ.
ಶಿಡ್ಲಘಟ್ಟದಲ್ಲಿ ಇದುವರೆಗೂ ಗುಂಡಿಗಳ ಸಾಮ್ರಾಜ್ಯ ಇತ್ತು. ಇದೀಗ ನಮ್ಮ ಶಾಸಕರಾದ ರವಿಕುಮಾರ್ ಅವರು ಬಂದಾಗಿಂದ ಗುಂಡಿಗಳಿಲ್ಲಾರ ಎಲ್ಲ ಟಾರ್ ಹಾಕಿ ಕ್ಲೀನ್ ಆಗಿದೆ. ದಿಬ್ಬೂರಲ್ಲಿ ರೋಡ್ವರೆಗೂ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಶಿಡ್ಲಘಟ್ಟ ಕಂಗೊಳಿಸ್ತಾ ಇದೆ. ಸಿದ್ದರಾಮಯ್ಯ ಬರೋದಕ್ಕೋಸ್ಕರಾಗಿ ಬಣ್ಣ, ಸುಣ್ಣ ಬಣ್ಣಗಳಿಂದ ಕೂಡಿರುತ್ತದೆ. ಈ ಗುಂಡಿ ಇಲ್ಲ, ಗುಂಡಿಗಳೆಲ್ಲ ಮುಚ್ತಾ ಇದ್ದಾರೆ, ಟಾರ್ ಹಾಕ್ತಾ ಇದ್ದಾರೆ, ಡಾಂಬರೀಕರಣ ಚೆನ್ನಾಗಿ ಆಗ್ತಾ ಇದ್ದಾರೆ. ಶಾಸಕರು ಒಳ್ಳೆತನ ಇದರಿಂದ ನಮಗೆ ಒಳ್ಳೆ ಅನುಕೂಲ ಆಗಿದೆ. ಕಸ ಎಲ್ಲ ಹೋಗಿದೆ, ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿದ್ದಾರೆ. ಸ್ವಚ್ಛ ಭಾರತ ಇದ್ದಂಗೆ ಆಗೋಯ್ತು ನಮ್ಮ ಶಿಡ್ಲಘಟ್ಟ. ಇದರಿಂದ ನಮ್ಗೆ ಭಾಳ ಸಂತೋಷ ಆಗಿದೆ ಅಂತ ನಾನು ಇದು ಹೇಳ್ಕೊಳ್ಳೋಕ್ಕೆ ಇದು ಇಷ್ಟಪಡ್ತೀನಿ.
ಶಿಡ್ಲಘಟ್ಟ ತಾಲೂಕಿಗೆ 2000 ದಿನಾಂಕ 24-11-2024ರಂದು ನಮ್ಮ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದು, ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಶಿಡ್ಲಘಟ್ಟ ನಗರ ಹಾಗೂ ನಮ್ಮ ಈ ಒಂದು ಫಂಕ್ಷನ್ ನಡೆಯುವ ಒಂದು ವರ್ನಾಕ್ನಲ್ಲಿ ಏನು ಅಲ್ಲಿ ಹೈಟೆಕ್ ಮಾರುಕಟ್ಟೆ ಏನು ಅಲ್ಲಿಗೆ ಹೋಗುವ ಒಂದು ಸಿಟಿಯಿಂದ ಸುಮಾರು 2-2.5 ಕಿಲೋಮೀಟರ್ಗಳ ಒಂದು ಟೌನಿಂದ ಅಲ್ಲಿವರೆಗೂ ರಸ್ತೆ ಡಾಂಬರೀಕರಣ ಮಾಡ್ತಾವ್ರೆ. ಅದ್ರ ಜೊತೆಗೆ ನಮ್ಮ ಶಾಸಕರು ಅವರು ಬಂದು 2.5 ವರ್ಷ ಆಯಿತು. 2.5 ವರ್ಷದಿಂದ ಸುಮಾರು 600 ಕೋಟಿಗಳ ಅನುದಾನವನ್ನು ನಮ್ಮ ತಾಲೂಕು ಒದಗಿಸಿಕೊಟ್ಟಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಹೈಟೆಕ್ ಮಾರ್ಕೆಟ್ಗೆ 200 ಕೋಟಿಗಳ ವೆಚ್ಚದಲ್ಲಿ ಹೈಟೆಕ್ ಮಾರುಕಟ್ಟೆ ನಿರ್ಮಾಣ ಹಾಗೂ ರಾಮಸಮುದ್ರ ಕೆರೆಯಿಂದ ಅಮೃತ ಯೋಜನೆ 2 ಒಂದು ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದಿಂದ 96 ಕೋಟಿಗಳ ಒಂದು ಅನುದಾನವನ್ನು ಒದಗಿಸಿಕೊಂಡಿರ್ತದೆ. ಆ ಒಂದು ಸಹ ಅದು ಒಂದು ಸಹ ಕಾರ್ಯಕ್ರಮವು ಭೂಮಿ ಪೂಜೆ ಅವತ್ತೇ ನೆರವೇರುತ್ತದೆ. ಅದರ ಜೊತೆಗೆ ನಮ್ಮ ತಾಲೂಕಿನಾದ್ಯಂತ ಸುಮಾರು 187 ಕಿಲೋಮೀಟರ್ಗಳ ಒಂದು ರಸ್ತೆಗಳ ಅವಶ್ಯಕತೆ ಇತ್ತು. ಈಗಾಗಲೇ ನಮ್ಮ ಶಾಸಕರು ಸುಮಾರು 60 ಕೋಟಿಗಳ ಅನುದಾನದಲ್ಲಿ 65-70 ಕಿಲೋಮೀಟರ್ಗಳ ಒಂದು ರಸ್ತೆ ಡಾಂಬರೀಕರಣ ಮುಗಿಸಿದ್ದು, ಆದಷ್ಟು ಒಂದು ಅರ್ಧ ರಸ್ತೆಗಳ ಒಂದು ಡಾಂಬರೀಕರಣ ಮುಗಿದಿರ್ತದೆ. ತದನಂತರ ನಮ್ಮ ಟೌನ್ಗೆ ಸುಮಾರು 120 ಕೋಟಿಗಳ ಒಂದು ಅನುದಾನವನ್ನು ನಗರೋತ್ಥಾನದಿಂದ ಬೈರತಿ ಸುರೇಶ್ ಅವರ ಅನುದಾನವನ್ನು ಒದಗಿಸಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ 36 ಕೋಟಿಗಳ ವೆಚ್ಚದಲ್ಲಿ ಏನು ಟೌನ್ನ ಒಂದು ಒಳಚರಂಡಿ ವ್ಯವಸ್ಥೆಯನ್ನು ಸಹ ಕಾಮಗಾರಿ ಅವತ್ತೇ ಗುದ್ಲಿ ಪೂಜೆ ಇಟ್ಕೊಂಡಿರ್ತಾರೆ. ಅದ್ರ ಜೊತೆಗೆ ನಮ್ಮ ಶಾಸಕರು ಸುಮಾರು ಒಂದು 3-4 ಕೋಟಿಗಳ ವೆಚ್ಚದಲ್ಲಿ ಸುಮಾರು ಒಂದು 25 ಹಳ್ಳಿಗಳಿಗೆ ಹೈಟೆಕ್ ಏನು ಪವರ್ ಇವನು ಒದಗಿಸ್ಕೊಟ್ಟಿರ್ತಾರೆ. ತದನಂತರ ಇನ್ನು ಎಲ್ಲ ಕಾಮಗಾರಿಗಳು ಸಹ ನಮ್ಮ ಶಾಸಕರು ಅಚ್ಚುಕಟ್ಟಾಗಿ ಮುಗಿಸ್ಕೊಂಡಿರ್ತಾರೆ. ನಮ್ಮ ಇದುವರೆಗೂ ಸಿಕ್ಕಿರುವ ಶಾಸಕರಲ್ಲಿ ನಮ್ಮ ರವಿಕುಮಾರ್ ಅವರು ಅತ್ಯುತ್ತಮ ಶಾಸಕರಾಗಿ ಸಿಕ್ಕಿರ್ತಾರೆ. ಅದು ನಮ್ಮ ಶಿಡ್ಲಘಟ್ಟದ ಜನರ ನಮ್ಮ ಪುಣ್ಯ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.